ಬ್ಯಾಡ್ ದಿನ ಅಂದ್ ಪನೊಲಿ, ದಿನನೇ ಸರಿ ಇಜ್ಜಿ ಇಂದ್ ಪನೊಲಿ ಎನ್ನ. ಹಾಯ್ ನಮಸ್ತೆ ಮಾತೆರೆಗ್ಲ, Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಮಾತೆರೆಗ್ಲ ಸೊಲ್ಮೆಲು. ಬಯ್ಯದ vlog ಶುರು ಮಲ್ದೆ. ಹ್ಯಾಪಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಮಾತೆರೆಗ್ಲ. ಕೃಷ್ಣ ಜನ್ಮಾಷ್ಟಮಿ ಪಂಡ ನೆನಪಾಪಿನ ಉಡುಪಿದ ಶ್ರೀಕೃಷ್ಣ ದೇವೆರ್. ಆರ್ ನಮಕ್ ಬಾರಿ ಕೈತಲ್ ನಮ್ಮ ಊರು ಪನ್ನೊಲಿ. ಉಡುಪಿ ಶ್ರೀಕೃಷ್ಣ ದೇವಸ್ಥಾನ ಉಪ್ಪುನ ಉಡುಪಿಗ್ ಒಡಿಪು ಪಂದ್ ಪುದರಿತ್ತುಂಡು ಇತ್ತುಂಡು. ಅಂಚ ನಮ್ಮ ಇನಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಕೃಷ್ಣದೇವೆರ್ ಇನಿ ಪುಟ್ಟುದಿನ ದಿನ. ಅಂಚ ಇನಿತ ದಿನ ಯಾನ್ ಸೇಮಿಗೆ ಮಲ್ಪೊಡು ಪಂದಿತ್ತೆ, ಸೇಮಿಗೆಲ ಪೇರ್ಲ. ಆಂಡ ಸೇಮಿಗೆ ಪೇರ್ ಮಲ್ಪರೆಗೆ ಎನ್ನಡ ಒರ್ತಿಡ ಸಾಧ್ಯಜ್ಜಿ, ಎಂಕೊಂತೆ ಹೆಲ್ತ್ಲ ಸರಿಜ್ಜಿ, ಹುಷಾರಿಜ್ಜಿನಿ. ಅಂಚನೆ ಬೊಕ್ಕ ಇನಿ ನೀರು ದೋಸೆಗೆ ಅರಿ ಪಾಡ್ದಿತ್ತೆ. ಅಂಚ ಒವುಲ ಆತೆ ಏಪಲ ಮಲ್ಪೊಡು ಪಂದ್ ಎನ್ನುವ ಊರುಡು ದುಂಬು ಈ ಸಲ ಮಲ್ಪೊಡು ಈ ಸಲ ಮಲ್ಪೊಡು ಇಂದ ಅವು ಆಪಿನ ಇಜ್ಜಿ. ಮೇರ್ಲ ಅಂತೆರ್ ಈ ಸಲ ಸೇಮಿಗೆ ಮಲ್ಪೊಡಿಂದು. ಅಂಚ ಇತ್ತೆ ತೂವೊಡು ಇತ್ತೆ ಎಲ್ಲೆ ಮಿನಿ ಮಲ್ಪುನ ಅಂದಾಜಿ ಉಂಡು ಇತ್ತೆ ಎಲ್ಲೆದ ಎಲ್ಲೆಗ್. ಐಕೋಸ್ಕರ ಎಲ್ಲೆ ಮೇರೆ ರಜೆ ಉಂಡು. ಅಂಚ ಇತ್ತೆ ಎಲ್ಲದ ಏನಾಪುಂಡು ಗೊತ್ತುಜ್ಜಿ, ಮೇರೆಗ್ ಬೇಲೆ ಪೂರ ಪೋರೆತ್ತುಂಡ. ಅಂಚ ಇತ್ತೆ ಸಾನ್ನಿಧ್ಯನ ಒಂಜಿ ಎಕ್ಸಾಮ್ ಆಂಡ್. ಸಾನ್ನಿಧ್ಯನಗಲ್ನ ಒಂಜಿ ಕನ್ನಡ ಬೊಕ್ಕ EVS ಇತ್ತುಂಡು ಇನಿ. ಅಂಚ ಒಂಜಿ ಮಂಡೆ ವೆಚ್ಚ ಮುಗಿಂಡು. ಅಂಚ ನನ ಎಲ್ಲದ ಎಕ್ಸಾಮ್ದ ಪ್ರಿಪೇರ್ ಮಲ್ತಾತ್ ನನ ಎಂಕ್ ನೀರು ದೋಸೆಲ ಪೇರ್ಲ ಗೆಪ್ಪರೆ ಉಂಡು ಪಂದ್ ಕಿಚನ್ ರೂಮ್ ಬತ್ತ್ ಉಂತುದಿನಿ ಯಾನ್. ಅಂಚ ನಿಕಲ್ನೊಟ್ಟಿಗೆ ಯಾನಂತೆ ಪಾತೆರ್ನಿ. ಅಂಚನೆ ಎನ್ನ ಕೋಡೆ ಪಾಡ್ದಿನ ವೀಡಿಯೋಡು ಮಸ್ತ್ ಜನ ಎನ್ನರು ಕಮೆಂಟ್ ಇಜ್ಜಿ ಪಾಡ್ರಿಂದ್. ಎಂಕ್ ಸತ್ಯಲ ಮಸ್ತ್ ಬೇಜಾರಾಂಡ್. ಕಮೆಂಟ್ ಬತ್ತಡ ಮಾತ್ರ ಎಂಕ್ ಮಸ್ತ್ ಖುಷಿ ಆಪಿನ ಪಾಡ್ನ ವೀಡಿಯೋಗು. ವ್ಯೂಸ್ ಬರ್ಪಿನ ಎಂಕ್ ಕಮೆಂಟ್ ಪಾಡ್ನ ತೂದೆ ಮಸ್ತ್ ಖುಷಿ ಆಪುಂಡು. ಅಂಚ ಕೋಡೆದ ವೀಡಿಯೋಗು ಕಮೆಂಟ್ ಟರ್ನ್ ಆಫ್ ಆತಿನಿ ಅವು ಯೂಟ್ಯೂಬ್ ಬರ್ದೆ. ಯಾನ್ ಏತ್ ಸಲ ಆನ್ ಮಲ್ತುಂಡಲ ಅವು ಆಫ್ ಆವೊಂದಿತ್ತುಂಡು. ಯಾನ್ ಅದು ಆಫ್ ಮಲ್ದಿನತ್. ನಿಗುಲು ಎಂಚಿನ ವೀಡಿಯೋ ಎಂಚಿನ ಕಮೆಂಟ್ ಪಾಡುಂದು ಎಂಕುಲು ಕಾತು ಕುಲ್ಲುವನು ಯೂಟ್ಯೂಬರ್. ಅಂಚ ಯಾನ್ ಅದು ಆಫ್ ಮಲ್ದಿನತ್. ಅಂಚ ಏರ್ಲ ಬೇಜಾರು ಮಲ್ತೊನರ್ಚಿ. ಒರೊರ ಅಂಚ ಆಪುಂಡು ಯೂಟ್ಯೂಬ್ ಫೀಚರ್ಸ್ ಪೂರ ಅಂಚ ಒರೊರ ಬರ್ಪುಂಡು. ಕೆಲವೆರ್ ನಮ್ಮ ಸೇಫ್ಟಿಗೋಸ್ಕರ ಅಂಚ ಪಾಡ್ದಿಪ್ಪುವೆರ್ಗೆ ಯೂಟ್ಯೂಬ್ದಗುಲು ಏನೆಲ್ಲ ಬ್ಯಾಡ್ ಕಮೆಂಟ್ ಒರಾದ್ ಬರ್ಪುಂಡು ಪಂದ್ ಏನನ್ನ ಅಗಲೆಗ್ ಅಂಚ ಎನ್ನುದುಪ್ಪಂಡ ಎನ್ನ ವೀಡಿಯೋ ಬ್ಯಾಡ್ ಕಮೆಂಟ್ ಬರ್ಪಿಲಕ ದಾಲ ಇತ್ತುಜಿ. ಅಂಚನೆ ಇತ್ತೆ ಅರಿ ಯಾನ್ ತೀತೆ ಅರಿನ ನನ್ನೆ ತೀತೆ ಐತೆ ಅರಿನ ಯಾಕಂಡ ಸುಮಾರು ಸಲ ಅರ್ಕಂಜಿಗೆತ್ತೆ ನನ್ನೆಲ್ಲ ಅರ್ಕಂಜಿಗೆ ಎಪ್ಪೊಡಾಪುಂಡು ದಾಯೆ ಪನ್ನಗ ಉಂದು ರೇಷನ್ ದರಿ ದಾಲ ಪಂಡ ದಾಲ ಎಡ್ಡೆಜ್ಜಿ. ರೇಷನ್ ದರಿಟ್ ಕಲ್ಲೇ ಜಾಸ್ತಿ ಇಪ್ಪುನು. ಐಕ್ ಏತ್ ಸಲ ಅರ್ಕಂಜಿಗೆ ಎತ್ತುಂಡಲ ಕಮ್ಮಿ.
ಅವು ಒಂಚೂರು ಕಡೆನಾಗ ಕಲ್ಲು ಮೀನು ತಿಕ್ಕಂಡ ನಮಕ್ ದೋಸೆಗ್ಲ ಮಾತ ತಿಕ್ಕಂಡ ಅವು ಮಸ್ತ್ ಉರು ಆಪುಂಡು. ಐಕೋಸ್ಕರ ಯಾನ್ ಒರ ಲಾಯ್ಕ್ ಮಲ್ತದ ಬೀತದ ಅವೇನು ಅರ್ಕಂಜಿಗೆ ಎತ್ತದ ಬೀತದ ಪೂರ ಒಂದ್ ಮಲ್ತೆ. ನಾನು ಓರೊಂಚೂರು ಅರ್ಕಂಜಿಗೆ ಎಪ್ಪುಗಂದು. ತುಲೆ ಮೂಲು ದುವಿಗ್ ಹುಷಾರಿಜ್ಜಿ ಪಾಪ. ದುವಿ ಗೊಬ್ಬೊಂದಿತ್ತಿ ರಾಯ್ಕಡ್ ಗೊಬ್ಬಿನ ಈಗ ಏನಾಂಡ ಅಂದ್ ಗೊತ್ತಿಜ್ಜಿ. ಮಂಡೆ ಶೆಡ್ಪುಂಡು ಪಂಡೊಂದುಲ್ಲೆ. ಇತ್ತೆ ತೂವರೆ ಪೋಂಡ ಸಮ ಕಕ್ಕಿ ಪಾಪ. ಮಧ್ಯಾಹ್ನ ಉಂತಿನ ದಾಲ ಡೈಜೆಷನ್ ಆತಿಜ್ಜಿ. ದುವಿ ದಾದ ಆಪುಂಡು ಮಗ? ಕಕ್ಕರ ಇರ್ಪುಂಡೆ, ಮಂಡೆ ಶೆಡ್ಪುಂಡೆ. ತುಲೆ ಅದು ಪಾಪದ ಬಾಲೆ ತುಲೆ ತುಲೆ. ಸಾನಿಧ್ಯ ಎಕ್ಸಾಮ್ದ ಎಲ್ಲ ಮ್ಯಾಥ್ಸ್ ದ ಇಟ್ಟು ಬಾರಿ ಮಂಡೆ ಚಡುಲ್ಲು ಮ್ಯಾಥ್ಸ್ ಎಕ್ಸಾಮ್ಗು. ಸಾನ್ನಿಧ್ಯಕ್ಕೆ ಪ್ರಿಪೇರ್ ಮಲ್ದಿನ ಐತೆ, ಕರೆಕ್ಷನ್ ಆವೊಂದುಂಡು. ಸತ್ಯವಾದಲ ಜೋಕ್ಲೆಗ್ ಎಕ್ಸಾಮ್ ಪನ್ನಗ ಸತ್ಯವಾದಲ ಅಪ್ಪೆಡ್ಲೆಗೆ ಬಾರಿ ಮಲ್ಲ ಟೆನ್ಷನ್. ದಾಯೆ ಪನ್ನಗ ಜೋಕ್ಲೆಗ್ ನಮ್ಮ ಕಲ್ಪಾದಿಪ್ಪುವ ಶಾಲೆಡ್ ಏನ ಬರೆಪೇರು ಪಂದ್. ಅಂಚ ಯಾನ್ ಇತ್ತೆ ಪ್ರಿಪೇರ್ ಮಲ್ತುದು ಕೊರ್ತೆ ಅಲೆಗ್. ಅಂಚನೆ ಯಾನ್ ಇತ್ತೆ ನೀರ್ ದೋಸೆಗ್ ಮಿಕ್ಸಿಡ್ ಬಂದನ್ ಕಡೆಯೊಂದುಲ್ಲೆ. ಅಂಚನೆ ಬಂದ ಪೂರ ಕಡೆದ್ ಆಂಡ್. ತಾರಾಯಿದ ಎಣ್ಣೆ ಒಂತೆ ಪಾಡೊಂದುಲ್ಲೆ. ಉಪ್ಪು ಪೂರ ಕಡೆನಗನೆ ಪಾಡ್ದೆ. ತಾರಾಯಿದ ಎಣ್ಣೆ ಪಾಡ್ಂಡ ನೀರ್ ದೋಸೆ ಲಾಯ್ಕ್ ಲಕ್ಕುಂಡು ಕಾವಲಿಡ್. ಐಕೋಸ್ಕರ ಒರೊರ ಕಾವಲಿಡ್ ಲಕ್ಕುಜಿ. ಯಾನ್ ಐಕ್ ತಾರಾಯಿದ ಎಣ್ಣೆ ಪಾಡುನು, ಅದಗ ಲಾಯ್ಕ್ ನಸೆ ಆಪುಂಡು. ಮನದಾನಿ ಕಾಂಡೆ ತಿಂಡಲ ದಾಲ ಆಪುಜಿ. ಅಂಚ ಇತ್ತೆ ನೀರ್ ದೋಸೆ ಮಲ್ತೊಂದುಲ್ಲೆ ಯಾನ್. ಓ ಎತ್ತೆ ಇರ್ದಾದೆ ಕ್ಯಾಮರಾ ಚಾಲು ಮಲ್ತಿತ್ತಿ.
ಕಾತೆ ಕೊಲ್ದಿನಿ ಕ್ಯಾಮರಾ. ಓ ಸ್ಪೆಷಲ್ ಪಾಪ.
ಏನೇ ಪಾಪಯ್ಯೆ. ಇತ್ತೆ ಮಾತ ದೋಸೆಲ ಮಲ್ತದ ಆಂಡ್. ನೀರ್ ದೋಸೆ ಎಂಕ್ ಮಲ್ಪುನು ಪನ್ನಗ ಒಂತೆ ಗರ್ವ ಬರ್ಪಿಂಡ್. ದಾಯೆ ಪನ್ನಗ ಅವೆನ್ ಇಡೀ ದಿನ ಮಲ್ತೊಂದೆ ಇಪ್ಪೊಡು, ಲೇಟ್ ಆಪುಂಡು. ಆಂಡ ಇನಿ ಮಲ್ಪೊಡೆ ಕೃಷ್ಣ ಜನ್ಮಾಷ್ಟಮಿದ ವಿಶೇಷ ನೀರ್ ದೋಸೆ ಬೊಕ ತಾರಾಯಿದ ಪೇರ್, ಸೇಮಿಗೆ ಇಜ್ಜ ತಾರಾಯಿದ ಪೇರ್, ತಾರಾಯಿದ ಪೇರ್ಲ ಮಲ್ತಾಂಡ್. ಎನ್ನ ಒಂದು ನೀರ್ ದೋಸೆ ಅಂಚನೆ ತಾರಾಯಿದ ಪೇರ್ ರಡ್ಡುಲ ಆಂಡ್. ನೀರ್ ದೋಸೆಲ ಮಲ್ತಾಂಡ್, ತಾರಾಯಿದ ಪೇರ್ಲ ಗೆತ್ತಾಂಡ್. ಮೀರ್ ಬತ್ತಿನ ಲಾಯ್ಕ್ ತಾರೆ ಪಿರಿದ್ ಪೂರ ಕೊರಿರ್ ಅಂಚ ರಪ್ಪ ಆಂಡ್ ಎಂಕ್.
ಈ ತಾರೆದ ಪೇರ್ ತೂಲೆ ಎಂಚ ಆತುಂಡು ಪಂದ್. ನೆಕ್ಕ್ ತಾರೆದ ಪೇರ್ ಬೆಲ್ಲ ಅಂಚನೆ ಒಂಚೂರು ಏಲಕ್ಕಿದ ಪೊಡಿ ಮಾತ ಪಾಡ್ದ್ ಲಾಯ್ಕ್ ಮಲ್ತ್ ಕೊತ್ಪಂಡಾಂಡ್. ನೀರ್ ದೋಸೆಗ್ ಈ ಒಂಜಿ ತಾರೆದ ಪೇರ್ ಬೋಡಿ ನಮಕ್.
ಏರ್ ಹುಷಾರ್ ಮಲ್ತೀನಿ ಅಂದೆ ಹುಷಾರಾಯರೇ.
ಅಂಚನೆ ಇತ್ತೆ ಎಂಕುಲು ಇತ್ತೆ ಕುಲ್ಲಿಯ ವನಸುಗ್. ವನಸು ಪಂಡ ಇನಿ ಬಯ್ಯಡ್ ತಾರೆದ ಪೇರ್ಲ ನೀರ್ ದೋಸೆಲ ಉಂದೇ ಸ್ಪೆಷಲ್. ಅಂಚ ನೀರ್ ದೋಸೆಲ ಬಾರಿ ತೆಳು ಆತುಂಡು, ಬಾರಿ ಲಾಯ್ಕ್ ಆತುಂಡು. ಜೋಕುಲ್ನ ಮಸ್ತ್ ಇಷ್ಟ ಮಲ್ತುದು ತಿಂಡೆರ್, ಅವ್ವೇ ಎಂಕ್ ಖುಷಿ ಆಯಿನಿ. ಅಂಚನೆ ಮನದಾನಿದ ವೀಡಿಯೋ ಮೇರ್ ಜಾಲ್ ಮಾತ ಅಡ್ತೊಂದುಲ್ಲೆರ್. ಜಾಲ್ ಅಡ್ಪರೆ ಪಂಡ ಜಾಲಡ್ ಗಲೀಜ್ ಇಪ್ಪುಂಡು ಏದಾಲ ಈ ನಾಯಿಲು ಬೊಕ ಕೋರಿಲು ಮಾತ ಉಪ್ಪು. ಅಂಚ ಜಾಲ್ ಕ್ಲೀನ್ ಮಲ್ತಿಜಿಡ ಇಲ್ಲ ತುಲೈಡೆ ಪೂರ ಮಾತ ನರಕ ಬರ್ಪುಂಡು ಮೇರ್ ಲಾಯ್ಕ್ ಮಲ್ತ್ ಜಾಲ್ ದೆಕ್ಕೊಂದುಲ್ಲೆರ್. ಬೇಲೆಗ್ ರಜೆ ಮೇರೆಗ್ ಅಷ್ಟಮಿದ ಪಾಡ್ಯದ ಲೆಕ್ಕೊಡು.
ಯಾನ್ ಕಾಡೆ ಬಯ್ಯದ ವೀಡಿಯೋ ಹಿಡ್ದು ಇನಿ ಕಾಂಡೆದ ವೀಡಿಯೋ ನಾನು ಕಂಟಿನ್ಯೂ ಮಲ್ತೊಂದುಲ್ಲೆ. ಅಂಚನೆ ದಾದನ್ನಾಗ ಒಂಜಿ ಮಸ್ತ್ ಬೇಜಾರ್ದ ವಿಷಯ ಎಂಕ್. ದಾದನ್ನಾಗ ಯಾನ್ ಕಾಡೆ ಪಾಡ್ದಿನಂಚಿನ ವೀಡಿಯೋ ಅಪ್ಲೋಡ್ ಆತುಂಡು, ನಿಕುಲು ಹೆಚ್ಚು ಜನ ತೂತಾರ್. ಸಾಧಾರಣ ಒಂಜಿ 700 800 ಜನ reach ಆತುಂಡು ಆ ವೀಡಿಯೋ ತೂತೆರ್. ಅಂಚ ಆ ವೀಡಿಯೋ ಯೂಟ್ಯೂಬರ್ ಯೂಟ್ಯೂಬ್ ದಗುಲು ಡಿಲೀಟ್ ಮಲ್ದೆರ್. ಆ ವೀಡಿಯೋನು ಡಿಲೀಟ್ ಮಲ್ದೆರ್. ದಾಯೆ ಮಲ್ದೆರಿಂದ ಎಂಕ್ ಕರೆಕ್ಟ್ ಆದ್ ಗೊತ್ತುಜ್ಜಿ. ಆಂಡ ಮಸ್ತ್ ಬೇಜಾರಾಂಡ್ ಎಂಕ್. ಏನಕ್ಕೆ ಪನ್ನಗ ಒಂಜಿ ವೀಡಿಯೋನು ಎಡಿಟ್ ಮಲ್ತುದು ಆ ವೀಡಿಯೋನು ಒಂಜಿ ಐಕ್ ಪೊರ್ಲು ಆದ್ ನಿಕಲೆ ತೋಡಾಂಡ ಆತೆ ಬಂಗ ಉಪ್ಪುಂಡು. ಇಂಚನೆ ವೀಡಿಯೋ ಮಲ್ತುದು ಇಂಚನೆ ಪಾಡ್ರೆ ಆಪುಜಿ. ಒಂಜಿ ವೀಡಿಯೋ ಪ್ರತಿ ಒಂಜಿ ಕ್ಲಿಪ್ ಕ್ಲಿಪ್ ಐತೊಂಜಿ ಪ್ರತಿ ಒಂಜಿ ಕ್ಲಿಪ್ಪುಲ ನಮ ಒಂಜಿ ಈತ್ ಬಂಗ ಬರ್ಪನಗ ಎಡಿಟ್ ಮಲ್ಪನಗ ಕೆಲವೊಂಜಿ ಬೊರ್ಚಂದಿನೆನ್ ಗೆತ್ತುದು ಐಕ್ ಬೇತೆ ಸೆಟ್ ಮಲ್ತುದು ಐಕ್ ಬ್ಯಾಕ್ ವಾಯ್ಸ್ ಕೊರ್ದು ಸಾಂಗ್ ಕೊರ್ದು ಅಂಚ ನಿಗಲೆ ತೂವರೆಗ್ ಇಂಟ್ರೆಸ್ಟ್ ಆದ್ ತೋಜೊಡು ಪಂದ್ ಒಂಜಿ ಬಾರಿ ಬಂಗಡ್ ಒಂಜಿ ವೀಡಿಯೋ ಮಲ್ಪುವ. ಯಾನ್ ಎಂಕ್ ಪನ್ಪೆ ಅತ್ತ ಪ್ರತಿ ಒಂಜಿ ಯೂಟ್ಯೂಬರ್ಗ್ಲ ಅಂಚನೆ ಯಾನ್ ಆತೆ ಬಂಗ ಬೈದೆ. ಪ್ರತಿ ಒಂಜಿ ವೀಡಿಯೋಗ್ಲ ಆತೆ ಬಂಗ ಬರ್ಪೆ ಯಾನ್. ಐಕ್ ನಿಕುಲ ಆತೆ support ಮಲ್ತೊಂದುಲ್ಲರ್. ಅಂಚನೆ ಕೋಡೆ ಮಲ್ತಿನಂಚಿನ ವೀಡಿಯೋ ಎಂಕ್ ಯೂಟ್ಯೂಬರ್ನಗುಲು ಯೂಟ್ಯೂಬರ್ ದಾಯೆ ಡಿಲೀಟ್ ಮಲ್ತರಂದ್ ಗೊತ್ತುಜ್ಜಿ ಎಂಕ್ ಯೂಟ್ಯೂಬ್ ದಾಗುಲು. ಬೊಕ್ಕ ಯಾನ್ ಐಟ್ ಕಮ್ಯುನಿಟಿ ಗೈಡ್ಲೈನ್ ಓದಿಯೆ. ಎಂಕ್ ಮೇಲ್ ಬತ್ತಿತ್ತುಂಡು ಯೂಟ್ಯೂಬರ್ದು. ಐಟ್ ಪಂದಿತ್ತೆರ್ ದಾದನ್ನಗ ಚೈಲ್ಡ್ ಸೇಫ್ಟಿಗತ್ರ ಪಂದ್. ಚೈಲ್ಡ್ ಸೇಫ್ಟಿ ಪನ್ನಗ ಎನ್ನ ಯೂಟ್ಯೂಬುಡು ಯಾನ್ ಸಾನ್ನಿಧ್ಯಗ್ ಕೃಷ್ಣನ ಡ್ರೆಸ್ ಪಾಡುನ ಒಂಜಿ ವೀಡಿಯೋ ಐಟ್ ಇತ್ತುಂಡು, ದೋತಿ ಕಟ್ಟುನ. ಅಂಚ ಐಟ್ ಮಿತ್ತಡ್ ಡ್ರೆಸ್ದ ಇತ್ತುಜಿ, ಅಂಚ ದೋತಿ ಕಟ್ಟಿಯೆ. ಅವು ಮಾತೆರ್ಲ ಮಲ್ಪೆರ್ ಮಾತ್ರ ಕಿನ್ಯ ಜೋಕುಲ ತಂದು ಯಾನ್ ಆತುಂದು ಮಲ್ದುಜಿ.
ಒರ ಎನ್ನದಿತ್ತೆ ಯಾನ್ ಪಾಡುಜಿನ ಆಂಡಲ ಬೊಕ್ಕ ಪಾಡಿಯಾನ್ ಉಪ್ಪಡ್ ದೋತಿ ಕಟ್ಟುನ ಉಪ್ಪಡ್ ಪಂದ್. ಆಂಡ ಅವು ಚೈಲ್ಡ್ ಸೇಫ್ಟಿದ ಉದ್ದೇಶಡ್ ಯೂಟ್ಯೂಬ್ ದಗುಲು ಅವ ವೀಡಿಯೋನೇ ಡಿಲೀಟ್ ಮಲ್ದೆರ್. ಐಟ್ ಮಾತಲ ಮಿಕ್ಸ್ ಅಪ್ ಇತ್ತುಂಡು ಆ ವೀಡಿಯೋಡು. ಎನ್ನ ಒಂಜಿ ಮಿಕ್ಸ್ ಕಂಟೆಂಟ್ ವೀಡಿಯೋಗು ಮಸ್ತ್ ಜನ ಕಾತೊಂದುಪ್ಪೆರ್, ಮಿಕ್ಸ್ ಕಂಟೆಂಟ್ ಉಪ್ಪಡ್ ಬಾರಿ ಲಾಯ್ಕ್ ಆಪುಂಡು ತೂವರೆಂದ್ ಪಂದಿತ್ತರ್. ಐಕೋಸ್ಕರ ಯಾನ್ ಒಂಜೇ ಕಂಟೆಂಟ್ ಒಯ್ಪುನು ಬೊರ್ಚಿಂದ್ ಮಿಕ್ಸ್ ಕಂಟೆಂಟ್ ಆದ್ ವೀಡಿಯೋ ಮಲ್ತೊಂದುಪ್ಪು ಯಾನ್. ಅಂಚ ಕೋಡೆದ ವೀಡಿಯೋಡು ಅವು ಒಂಜೇ ಒಂಜಿ ರೀಸನ್ಗ್ ಯೂಟ್ಯೂಬರ್ನಗುಲು ಎನ್ನ ವೀಡಿಯೋನ ಡಿಲೀಟ್ ಮಲ್ದೆರ್. ಮಸ್ತ್ ಪ್ರಯತ್ನ ಬತ್ತೆ ಯಾನ್ ಅಗಲೆಗ್ ಅಪೀಲ್ ಪಾಡಿಯೆ. ಬೊಕ ಏನ ಎನ್ನಿಯೆ ಪನ್ನಗ ಅಪೀಲ್ ಪಾಡ್ದಲ ಬತ್ತುಜಿಡ ಪೋಂಡೆ ಪಂದ್. ಬೊಕ ಎನ್ನ ಆಲ್ಬಮ್ಡ್ಲ ಯಾನ್ ಎಡಿಟ್ ಮಲ್ದಿನಂಚಿನ ಸೇವ್ ಆತಿನ ವೀಡಿಯೋಲ್ನ ಯಾನ್ ಡಿಲೀಟ್ ಮಲ್ದಿತ್ತೆ. ಆ ವೀಡಿಯೋಲ ಡಿಲೀಟ್ ಆದಿತ್ತು. ಅಂಚ ಇಜ್ಜಿನ ಯಾನ್ ಐಕೊಂಜಿ ಎಕ್ಸ್ಟ್ರಾ ಎಡಿಟ್ ಅವು ಬೊರ್ಚಂದಿ ನಾನು ಕಟ್ ಮಲ್ತದು ರೀ ಅಪ್ಲೋಡ್ ಮಲ್ದುವೆ ಯಾನ್. ಇತ್ತೆ ದಾದ ಆಪುಂಡು ಗೊತ್ತುಜ್ಜಿ. ಮಿನಿ ಎಂಕ್ ತಿಕ್ಕುಂಡ ಮಿನಿ ವೀಡಿಯೋ ಯಾನ್ ರೀ ಅಪ್ಲೋಡ್ ಮಲ್ಪುವೆ. ಮಸ್ತ್ ಪಂಡ ಮಸ್ತ್ ಬೇಜಾರಾಂಡ್ ಎನ್ನ ದಿನನೇ ಎನ್ನ ಟೈಮ್ ಸರಿಜ್ಜದಾನೆ. ಸತ್ಯಲ ಈತ್ ಒಂಜಿ ಪ್ರತಿ ಒಂಜಿ ವೀಡಿಯೋಡ್ ಈತೊಂಜಿ ಆಸೆ ಉಪ್ಪುಂಡು ಪನ್ನಗ ಎನ್ನ ವೀಡಿಯೋ ವಾಚ್ ಅವರ್ ಆವರೆಗ್ ಆವಡ್ ಜನಕುಲೆಗ್ reach ಆವೊಡು ಪನ್ಪಿನ ಉದ್ದೇಶಗ್ ಯಾನ್ ಈತ್ ಬಂಗಡ್ ವೀಡಿಯೋ ಮಲ್ಪುವೆ. ಅವು ವೀಡಿಯೋ ಇಂಚ ಆನಗ ಮಸ್ತ್ ಮಸ್ತ್ ಪಂಡ ಮಸ್ತ್ ಬೇಜಾರಾಪುಂಡು. ಐಕ್ ಯಾನ್ ಪಾಡುನಂಚಿನ ಪ್ರತಿ ಒಂಜಿ ವೀಡಿಯೋಲ್ ನಿಕುಲು ಸಹಕಾರ ಮಲ್ತೊಂದುಲ್ಲರ್. ಎನ್ನ ಬ್ಯಾಡ್ ದಿನ ಅಂದ್ ಪನೊಲಿ, ದಿನನೇ ಸರಿ ಇಜ್ಜಿ ಇಂದ್ ಪನೊಲಿ ಎನ್ನ. ಇನಿ ಕಾಂಡೆ ಕಾಂಡೆ ಲಕ್ಕುನಗ ಎನ್ನ ಮೂಡ್ ಆಫ್ ಆತುಂಡು ಅವೆನ್ ತೂದು. ಎನ್ನ ವೀಡಿಯೋನೇ ಇಜ್ಜಿಂದ್ ಎಂಕ್ ಮಸ್ತ್ ಬೇಜಾರಾತುಂಡು. ದಾಯೆ ಪನ್ನಗ vlog ಪನ್ನಿ ಬೊಕ್ಕ ನಮ ಫ್ಯಾಮಿಲಿ vlog ಮಲ್ಪುನು, ನಮದಲ್ಲ ಬೇತೆದಲ್ಲ vlog ಮಲ್ಪುಜ. ಕೆಲವೆರ್ ಎಂಚೆಂಚಿನ ಮಲ್ತ್ ಪೂರ ಪಾಡ್ವೆರ್, ಆಂಡ ನಮ ಅಂಚ ಮಲ್ಪುಜ. ಪ್ರತಿ ಒಂಜಿ ವೀಡಿಯೋಡ್ಲ ಏನಾಂಡಲ ಒಂಜಿ ಯಾನ್ ಒಂಜಿ ಏನಾಂಡಲ ಶೇರ್ ಮಲ್ತೊಂದುಪ್ಪುವೆ. ನಿಗಲೆಗ್ ಗೊತ್ತಿಪ್ಪುಂಡು. ಮಸ್ತ್ ಜನ ಪಂತರ್ ಇರ್ನ ವೀಡಿಯೋ ತೂಪಿಲಕ್ಕನೆ ಉಂಡಿಂದ್. ಐಕೋಸ್ಕರ ಯಾನ್ ತೂಪಿಲಕ್ಕನೆ ಮಲ್ಪುನಿ. ಒಟ್ರಾಸಿ ಒಂಜಿ ವೀಡಿಯೋ ಮಲ್ಪೊಡು ಗೆತ್ತ ಪಾಡೊಡಿಂದ್ ಪಾಡುಜಿ ಯಾನ್. ಅಂಚ ಯೂಟ್ಯೂಬರ್ನಾಗ ಯೂಟ್ಯೂಬ್ನಗಲೆಗ್ ದಾಯೆಗ್ ಅಂಚ ಮೈಂಡ್ ಸೆಟ್ ಬತ್ತುಂಡ ಗೊತ್ತುಜ್ಜಿ. ಯೂಟ್ಯೂಬ್ ಬೋಡಾಯಿನಾತ್ ಬೊರ್ಚಂದಿನಗುಲು ಮಲ್ಪುನಂಚಿನ ವೀಡಿಯೋಲುಲ್ಲ. ಅಗಲೆಗ್ ಅವು ಕೊರಂದಿನಂಚಿನ ಕಂಡೀಷನ್ ರೂಲ್ಸ್ ನಮಕ್ ನಮಕ್ ಇತ್ತಿನ ಎಲ್ಲೆಲ್ಲೆ ಯೂಟ್ಯೂಬರ್ನಗಲೆ ದಾಯೆ ಕೊರ್ಪೆರಂದ್ ಗೊತ್ತುಜ್ಜಿ. ಅವ್ಲ ನನ ಒಂತೆ reach ಆವೊಡು ನನ ಉಂದಾವೊಡು ಪನ್ನಗನೆ ಇಂಚ ಪೂರ ಬರೊಂದುಂಡು. ಪ್ಲೀಸ್ ಐಕ್ ಯಾನ್ ಪನ್ಪಿನ ದಾದ ನಿಗಲೆ ಯಾನ್ ಪಾಡುನಂಚಿನ ಪ್ರತಿ ಒಂಜಿ ವೀಡಿಯೋನ್ಲ ಇಷ್ಟ ಆಂಡ ಲೈಕ್ ಕೊರ್ದು ಅಂಚನೆ ಕಮೆಂಟ್ ಮಲ್ಪುಲೆ, ಅಂಚನೆ ಶೇರ್ ಮಲ್ಪುಲೆ. ನಿಕುಲು ಇಂದು ಯಾನ್ ಪನ್ಪಿನ ಪನ್ನ ಐನ ಜನಕ್ ಶೇರ್ ಮಲ್ಪುಲೆ. ಇಂಚ ಒಂಜೊಂಜಿ ವೀಡಿಯೋ ಇಂಚ ಪೂರ ಆಂಡಲ ಒಂಜಿ ಧೈರ್ಯ ಉಪ್ಪುಂಡು, ಜನಕುಲು ತೂವೊಂದುಲ್ಲೆ reach ಆಪುಂಡತ ನೆಕ್ಸ್ಟ್ ವೀಡಿಯೋ ಬೇತೆ ವೀಡಿಯೋ ಎಲ್ಲ support ಮಲ್ಪುವೆರತ್ತ ಪಂದ್.
ನಮ್ಮ ತುಳು ಚಾನಲ್, ನಮ್ಮ ತುಳು ಚಾನಲ್ಡ್ ವೀಕ್ ಆವರೆ ಬಲ್ಲಿ. ಮತ ಮತ ಬೇತೆ ಬೇತೆ ಚಾನಲ್ಡ್ ಪೂರ ವೀಡಿಯೋ ಮಲ್ಪುನಗುಲು ಆತ್ ನೆಟ್ಟುಲ್ಲೆರ್. ನಮ್ಮ ಮಾತ್ರ ತುಳು ತಗುಲೆ ಏಪಲ ಎತ್ತರೆಗ್ ಸಾಧ್ಯ ಆವಂದಿಲಕನೆ ಉಪ್ಪುವ. ಐಕೋಸ್ಕರ ಯಾನ್ ಇಂಕಲ ಪನ್ಪಿನಿ ಯಾನ್ support ಮಲ್ಪುಲಂದ್. ಬೊಕ ಎಂಕ್ ಮಸ್ತ್ ಇನಿ ಒಂಜಿ ಬ್ಯಾಡ್ ಟೈಮ್ ಎನ್ನ ಬ್ಯಾಡ್ ದಿನ ಅಂದೇ ಪನೊಲಿ. ನಮ್ಮಲ ಒಂಜಿ ಇಲ್ಲದ ಕೆಲಸ ಅವು ಒಂದು ಇಡೀಟ್ಲ ಒಂಜಿ ಯೂಟ್ಯೂಬ್ಡ್ ವೀಡಿಯೋ ಪಾಡೊಡು ಪನ್ಪಿನ ಉದ್ದೇಶಡ್ ಪಾಡ್ದಿನಿ. ಅವ್ಲ ಮಿಸ್ ಮಲ್ಪಂದೆ ಅವು ಮಿಸ್ ಆವರ ಬಲ್ಲಿ ಎನ್ನ ವೀಡಿಯೋ ತೂಪರತ ಪಂದ್ ಯಾನ್ ಪಾಡ್ದಿತ್ತೆ. ಬಟ್ ದಾದ ಮಲ್ಪುನೆ, ಎನ್ನ ಸೋಲಿಂದು ಪನೊಲಿ. ಒಂಜಿ ವೀಡಿಯೋನೆ ಪೋಂಡೆನ್ನ. ಐಕ್ ಯಾನ್ ಇನಿ ನಿಗಲೆಗ್ ಪನ್ನಿ. ಅಂಚನೆ ಯಾನ್ ಇನಿ ವೀಡಿಯೋ ಯಾನ್ ಹೆಚ್ಚಿ ಪನ ಹೆಚ್ಚಿ ಲಾಂಗ್ ಮಲ್ತೊಂದಿಜ್ಜಿ ಯಾನ್. ಸಾಧ್ಯ ಆಂಡ ಬೇತೆ ನೆಕ್ಸ್ಟ್ ವೀಡಿಯೋ ಎಡ್ಡೆ ಪಾಡ್ರೆ ತೂಪೆ ಯಾನ್. ಅಂಚನೆ ಇನ್ನಿತ ವೀಡಿಯೋ ಯಾನ್ ಮುಗಿತೊಂದುಲ್ಲೆ. ವೀಡಿಯೋ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ದು, ಶೇರ್ ಮಲ್ತುದು, ಅಂಚನೆ ಕಮೆಂಟ್ ಮಲ್ಪುಲೆ. ತುಳುವೇದಿಗ್ support ಮಲ್ಪುಲೆ, ಐನಾತ್ ಜನಕ್ ಶೇರ್ ಮಲ್ಪುಲೆ. ಸುರು ತೂಪಿನಗುಲು ಪಂಡ ಸಬ್ಸ್ಕ್ರೈಬ್ ಆಲೆ. ಅಂಚನೆ thank you for watching. Next video ತಿಕ್ಕುವ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬೈ ಬಾಯ್.